ಭೀಮ ಹನುಮಂತನ ಅದ್ಭುತವಾದ ಕತೆ. ದಂತ ಕಥೆಯ ಪ್ರಕಾರ ಪಾಂಡವರು ವನವಾಸ ಜೀವನವನ್ನು ಅನುಭವಿಸುತ್ತಿರುವ ಆ ಸಮಯದಲ್ಲಿ ಒಂದು ದಿನ ದ್ರೌಪದಿ ಆಶ್ರಮದಲ್ಲಿ ಕುಳಿತಿದ್ದಳು. ಅವಳ ಹತ್ತಿರ ಒಂದು ಹೂವು ಹಾರುತ್ತಿತ್ತು. ದ್ರೌಪದಿ ಹೂವಿನ ಸುಗಂಧವನ್ನು ತುಂಬ ಇಷ್ಟಪಟ್ಟಳು. ಅವಳು ಭೀಮನನ್ನು ಕರೆದು ಅದನ್ನು ತರಲು ಹೇಳಿದಳು. ತನ್ನ ಪತ್ನಿಯ ಆಸೆಯನ್ನು ಈಡೇರಿಸಲು ಭೀಮನು ಹೂವನ್ನು ಹುಡುಕುತ್ತಾ ಕಾಡಿನ ಕಡೆಗೆ ಹೊರಟನು. ಹೂವನ್ನು ಹುಡುಕುತ್ತಿರುವಾಗ ಭೀಮನು ಕಾಡಿನ ದ್ವಾರವನ್ನು ತಲುಪಿದನು. ಭೀಮನು ಅರಣ್ಯವನ್ನು ಪ್ರವೇಶಿಸಲು ಪ್ರಯತ್ನಿಸಿದ ತಕ್ಷಣ ಅವನ ಕಣ್ಣುಗಳು ದಾರಿಯಲ್ಲಿ ಮಲಗಿದ್ದ ಕೋತಿಯ ಮೇಲೆ ಬಿದ್ದವು. ಭೀಮನು ಕೋತಿಯನ್ನು ದಾರಿ ಬಿಡುವಂತೆ ಒತ್ತಾಯಿಸುತ್ತಾನೆ. ಆದರೆ ಕೋತಿ ಅವನಿಗೆ ಯಾವುದೇ ಪ್ರತಿಕ್ರಿಯೆ ನೀಡಲಿಲ್ಲ. ಭೀಮನು ಮತ್ತೆ ಮತ್ತೆ ಕೋತಿಯನ್ನು ದಾರಿ ಬಿಡುವಂತೆ ಕೇಳಿಕೊಳ್ಳುತ್ತಾನೆ. ಆದರೆ ಈ ಬಾರಿ ಕೋತಿ ತಾನು ತುಂಬಾ ದುರ್ಬಲನಾಗಿದ್ದೇನೆ, ನನಗೆ ಚಲಿಸಲು ಸಾಧ್ಯವಿಲ್ಲ, ಆದ್ದರಿಂದ ನೀನೇ ನನ್ನನ್ನು ದಾಟಿಸಿಕೊಂಡು ಹೋಗು ಎಂದು ಹೇಳುತ್ತದೆ. ಕೋತಿಯ ಈ ನಡವಳಿಕೆಯು ಭೀಮನಿಗೆ ಕೋಪ ಬರುವಂತೆ ಮಾಡಿತು. ನಂತರ ಭೀಮನು ತನ್ನ ಪ್ರಾಬಲ್ಯದ ಬಗ್ಗೆ ಹೇಳಲು ಪ್ರಾರಂಭಿಸಿದನು. ಭೀಮನು ಕೋತಿಯನ್ನು ಕುರಿತು ತಾನು ಕುಂತಿಯ ಮಗ ಮತ್ತು ಪವನ ತನ್ನ ತಂದೆ ಎಂದು ಕೋತಿಗೆ ಪರಿಚಯಿಸಿಕೊಳ್ಳುತ್ತಾನೆ. ನಾನು ಹನುಮನ ಸಹೋದರ ಕೂಡ ಹೌದು ಎಂದು ಹೇಳುತ್ತಾನೆ. ಆದರೆ ಇದೆಲ್ಲವನ್ನು ಕೇಳಿಯೂ ಕೂಡ ಕೋತಿ ಭೀಮನಿಗೆ ಯಾವುದೇ ಪ್ರತಿಕ್ರಿಯೆಯನ್ನು ನೀಡುವುದಿಲ್ಲ. ಕೋತಿಯ ಉದ್ಧಟತನವನ್ನು ನೋಡಿದ ಭೀಮನು ಕೋಪ ಮತ್ತಷ್ಟು ಹೆಚ್ಚಾಗತೊಡಗಿತು. ಮತ್ತು ಅವನು ಕೋತಿಯ ಬಳಿ, ನಿನ್ನ ಉದ್ಧಟತನ ಇನ್ನೂ ಹೆಚ್ಚಾದರೆ ಮುಂದೆ ನೀನು ಗಂಭೀರ ಪರಿಣಾಮವನ್ನು ಎದುರಿಸಬೇಕಾಗುತ್ತದೆ ಎಂದು ಕೋತಿಗೆ ಎಚ್ಚರಿಕೆಯನ್ನು ನೀಡುತ್ತಾನೆ. ಆಗಲೂ ಕೋತಿ ಏನನ್ನೂ ಹೇಳಲಿಲ್ಲ. ಬದಲಾಗಿ ಸ್ವಲ್ಪ ಸಮಯದವರೆಗೆ ಅದು ಮೌನವಾಗಿಯೇ ಇದ್ದುಬಿಟ್ಟಿತು. ನಂತರ ಭೀಮನನ್ನು ಅವಸರದಲ್ಲಿದ್ದೀರಾ ಎಂದು ಕೇಳುತ್ತದೆ. ಹಾಗಾದರೆ ನನ್ನ ಬಾಲವನ್ನು ಬದಿಗಿಟ್ಟು ನೀವು ಹೋಗಬಹುದು ಎಂದು ಹೇಳುತ್ತದೆ. ಭೀಮನು ಕೋಪದಿಂದ ಕೋತಿಯ ಬಾಲವನ್ನು ತೆಗೆಯಲು ಪ್ರಯತ್ನಿಸಿದನು. ಆದರೆ ಅವನಿಗೆ ಅದು ಅಲುಗಾಡಿಸಲು ಸಹ ಸಾಧ್ಯವಾಗಲಿಲ್ಲ. ಆಗ ಭೀಮನು ಇದು ಸಾಮಾನ್ಯ ಕೋತಿ ಅಲ್ಲ ಎಂದು ಅರ್ಥೈಸಿಕೊಂಡನು. ಭೀಮ ಮಡಿಸಿದ ಕೈಗಳಿಂದ ಕೋತಿಯ ಮುಂದೆ ಬಂದು ನಿಂತು, ನಿಮ್ಮ ಪರಿಚಯವನ್ನು ಮಾಡಿಕೊಳ್ಳಲು ನಾನು ಬಯಸುತ್ತೇನೆ ಎಂದು ಹೇಳುತ್ತಾನೆ. ಆಗ ಕೋತಿ ಭೀಮನಿಗೆ ತಾನು ಹನುಮಂತ ಎನ್ನುವ ಸತ್ಯವನ್ನು ಹೇಳುತ್ತದೆ.
ಆಗ ಭೀಮನು ಪವನಸುತ ಹನುಮಂತನನ್ನು ಕುರಿತು, ನೀವು ನನ್ನ ದಾರಿಗೆ ಅಡ್ಡ ಯಾಕೆ ಮಾಡಿದ್ದೀರಿ? ಆಗ ಹನುಮಂತನು ಭೀಮನಿಗೆ ಮುಂದೆ ವಿಶೇಷವಾದ ಅತ್ಯಂತ ದೊಡ್ಡ ಅರಣ್ಯವಿದೆ ಎಂದು ಹೇಳಿದನು. ಈ ಮಾರ್ಗವು ದೇವತೆಗಳಿಗೆ ಸೇರಿದ್ದು, ಅದು ಮನುಷ್ಯರಿಗೆ ಸುರಕ್ಷಿತವಲ್ಲ. ಆದ್ದರಿಂದ ನಾನು ನಿನ್ನನ್ನು ರಕ್ಷಿಸಲು ಬಂದೆ ಎಂದು ಹೇಳುತ್ತಾನೆ. ನಂತರ ಭೀಮನು ತಾನು ಅರಣ್ಯದತ್ತ ಏಕೆ ಬಂದೆ ಎನ್ನುವುದನ್ನು ತಿಳಿಸುತ್ತಾನೆ. ಆಗ ಹನುಮನು ಆ ಹೂವನ್ನು ಭೀಮನ ಕೈ ಮೇಲೆ ಇಡುತ್ತಾನೆ. ಹೂವನ್ನು ತೆಗೆದುಕೊಂಡ ಭೀಮನು, ನಾನು ನಿಮ್ಮ ವಿಶ್ವರೂಪವನ್ನು ನೋಡಬೇಕೆಂದು ಇಷ್ಟಪಡುತ್ತೇನೆ ಎಂದು ಹನುಮಂತನಿಗೆ ಹೇಳಿದನು. ಭೀಮನ ಕೋರಿಕೆಯ ಮೇರೆಗೆ ಹನುಮಂತನು ದೈತ್ಯ ರೂಪವನ್ನು ತೆಗೆದುಕೊಂಡು ಭೀಮನ ಮುಂದೆ ಕಾಣಿಸಿಕೊಂಡನು ಹಾಗೂ ಭೀಮನನ್ನು ಹೆಮ್ಮೆಯಿಂದ ತಬ್ಬಿಕೊಂಡನು. ಹನುಮಂತನು ಭೀಮನನ್ನು ಅಪ್ಪಿಕೊಳ್ಳುವುದರಿಂದ ಭೀಮನ ಶಕ್ತಿಯು ಮತ್ತಷ್ಟು ಹೆಚ್ಚಾಯಿತು ಎಂದು ಹೇಳಲಾಗುತ್ತದೆ. ಇದರ ನಂತರ ಮಹಾಭಾರತ ಯುದ್ಧದಲ್ಲಿ ಹನುಮಂತನು ಭೀಮನಿಗೆ ವಿಜಯಿಯಾಗುವಂತೆ ಆಶೀರ್ವಾದವನ್ನು ನೀಡುತ್ತಾನೆ. ಇಷ್ಟು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೆ ಸಿಗೋಣ. ನಿಮ್ಮೆಲ್ಲರ ಬದುಕು ಬಂಗಾರವಾಗಲಿ. ನಮಸ್ತೆ.